ಏನ್ರಿ ಹೇಳ್ರಿ.
ಆ 7 ಮೊಳ ಮನುಷ್ಯನ ಶರೀರ ತಯಾರಾಯ್ತು. ಅವಾಗ ಧರ್ಮ ಅನ್ನೋದು ಎರಡು ಕಾಲ ಮೇಲೆ ನಿಂತು. ಆ ಕಾಲ ಯಾರ್ಯಾರಿಗೆ?
ಆಹಾ.
ಕೌರವ್ರಿಗೆ ಪಾಂಡವ್ರಿಗೆ ಯುದ್ಧ ಪ್ರಾರಂಭ ಚಾಲು ಆಯ್ತು.
ಹೌದಾ, ಕೌರವರಿಗೆ ಪಾಂಡವರಿಗೆ.
ದ್ವಾಪರ ಯುಗದಾಗ ಯುದ್ಧ ಮಾಡ್ಬೇಕಾದ್ರೆ ಒಂದೇ ತಾಯಿದಿಂದ ಹುಟ್ಟಿದವರು ಅವರು, ಒಂದೇ ತಾಯಿ ತಂದೆ ಸಂಸ್ಕಾರ ಆದವರಿಗೆ.
ಹೌದು, ಹೌದಾ?
ಆದ್ರೂ ಒಂದೇ ತಾಯಿ ತಂದೆ ರಕ್ತ ಮೈ ಒಳಗೆ ಹರಿತದಂದ್ರು ಕೌರವ್ರ ತಾರ ಪಾಂಡವರ ಅಂಶನ್ನ ನಿರ್ವಹಿಸ್ ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿ ಏನ್ ಮಾಡಿದ್ರು?
ಆಹಾ. ಏನ್ ಮಾಡ್ತಾರಪ್ಪ?
ಪರಮಾತ್ಮನ ಕಡೆ ಬರ್ತಾರೆ. ಕೃಷ್ಣ ಅವತಾರದಾಗ ಕೃಷ್ಣನ ಕಡೆ ಬರ್ತಾರೆ.
ಆಹಾ, ಬಂದ ಕಾಲಕ್ಕೆ ಏನಾಕ್ಕದಲ್ಲಿ?
ತ್ರಿಕಾಲಜ್ಞಾನಿ ಕೃಷ್ಣ ವಿಚಾರ ಮಾಡಿದ, ಇವರಿಬ್ರು ಬರ್ತಾರಪ್ಪ ಅಂತಂದ್ರ ಇವ್ರಿಬ್ಬರು ನಡುವೆ ಯಾರಲ್ಲಿ ಭಕ್ತಿ ಅದ ಯಾವರಲ್ಲಿ ಧರ್ಮದನು ನೋಡು ಸಂಬಂಧ ಮಕ್ಕೊಂಡು ಬಿಟ್ಟ.
ಆಹಾ. ಹೌದಾ?
ಯಾವಾಗ ಮಕ್ಕೊಂಡು ಬಿಟ್ಟಲ್ಲ ಆ ಸಮಯದಾಗ ಯಾರು ಬಂದ್ರು?
ಹೌದು. ಯಾರು ಬರ್ತಾರಪ್ಪ ಅಲ್ಲಿ?
ದುರ್ಯೋಧನನು ಬಂದ, ಈ ಕಡೆದ ಅರ್ಜುನನು ಬಂದ.
ಹೌದು, ದುರ್ಯೋಧನ ಬಂದ, ಅರ್ಜುನನು ಬಂದ.
ಅರ್ಜುನ ಬಂದು ಯಾಕಡೆ ಕೂತ? ತಲಿ ಕಡೆ ಕೂತ.
ಆಹಾ, ಅರ್ಜುನ ಬಂದು ತಲೆ ಕಡೆ ಕೂತ.
ದುರ್ಯೋಧನ ಬಂದ ಎಲ್ಲಿ ಕೂತ?
ಎಲ್ಲಿ ಕುಂದಿರ್ತಾರಪ್ಪ ಎದುರಿಗೆ?
ಕಾಲಬಲ್ಲಿ ಕೂತ.
ಹೌದು.
ಯಾವಾಗ ಕಾಲಬಲ್ಲಿ ಕೂತ ಅವಾಗ ದುರ್ಯೋಧನಗ ಅಹಂಕಾರ ಚಾಲು ಆಯ್ತು. ಮನಸ್ಸಿನಾಗ ಹುಕ್ಕಲಾಕತ್ತ, ಅವ ಬಂದು ತಲಿ ಕಡೆ ಕೂತ, ನಾ ಕಾಲ್ ಕಡೆ ಕೂತಿ, ನಾ ಬಹಳ ಕಮ್ಮಿ ಇದ್ದೇನಂದ ನೋಡ್ರಿ.
ಹೌದಾ, ಇಲ್ಲೇ ಚಲೋ ಐತಿ ಭೇದ ಭಾವ.
ಮನುಷ್ಯನಲ್ಲಿ ಅಹಂಕಾರ ಅನ್ನೋದು ಹಿಂಗ ಹುಡ್ತಿರ್ತದ.
ಹೌದ್.
ನಾ ಯಾಕೆ ಎಲ್ಲಿ ಕುಂಡ್ರೆ ನಾನು ಅವನ ತಲಿ ಬಲ್ಲೆ ಕುಂಡ್ರೆ ಹೋಗಿ ತಲಿ ಬಲ್ಲಿ ಕೂತ.
ಹೌದು, ಅವಾಗ ಏನ್ ಮಾಡ್ತಾನಪ್ಪ ಅವ?
ಅವಾಗ ಯಾರಪ್ಪ ಅಂತಂದ್ರ ಅರ್ಜುನ ಏನ್ ಮಾಡ್ದ? ಕಾಲ ತಲಿ ಕಡೆ ಇದ್ದವ ಬಂದು ಕಾಲ ಕಡೆ ಕೂತ್ ಬಿಟ್ಟ.
ಕಾಲ್ ಕಡೆ ಹೌದ್.
ಕೃಷ್ಣ ಪರಮಾತ್ಮ ಏನ್ ಮಾಡ್ದ?
ಏನ್ ಮಾಡ್ತಾನಪ್ಪ?
ಅವಾಗ ನಿದ್ದಗಣ್ಣಾಗ ಎದ್ದಂಗ ಎದ್ದ ಆಹಾ ಎದ್ದು ಹಿಂಗ ಕೂತ.
ಹೌದ್.
ಕೂತ್ತಗಳಿಂದೇನೆ ಯಾರ ಮೋತಿ ಕಾಣಿಸ್ತು?
ಯಾರ್ದಿಪ್ಪ?
ಅರ್ಜುನ್ ಯಾನ್ ಇದ್ರಿ ಕೂತಿದ್ ನೋಡು, ಅವನಿಗೆ ನೋಡ್ದ.
ಹೌದು, ಕಾಲ ಕಡೆ ಕೂತಾರಿ ನೋಡ್ತಾನ ಅರ್ಜುನಗ.
ಯಾವಾಗ ಕಾಲ್ ಕಡೆ ಕೂತವನಿ ನೋಡ್ದ ಅವಾಗ ಅರ್ಜುನ ಯಾವಾಗ ಬಂದಿದ್ಯೋ ಎದಕ್ಕೆ ಬಂದಿದೆ ಅಂದ.
ಅವಾಗ ಏನ್ ಹೇಳ್ತಾನಪ್ಪ ಅರ್ಜುನ?
ಅವ ಏನಾರ ಸ್ವಲ್ಪ ಬಾಯನ್ನ ಶಬ್ದ ಬರುದ್ರಾಗ ದುರ್ಯೋಧನ ಹಿಂದೆ ಇದ್ದಲ್ರಿ.
ಹಾ, ಏನ್ ಮಾಡ್ತಾನ ದುರ್ಯೋಧನ?
ನಾ ಅವನಿಕ್ಕಿಂತ ಮೊದಲು ಬಂದಿದ್ದ ಅರ್ಜುನ್ಗೆ ಮಾತಾಡ್ಸಿದ್, ನಾನು ಕಣ್ಣ ಕಾಣಿಸಿಲ್ಲ ಅಂತೇಳಿ ಅವನು ಬಂದ ಮುಂದೆ ಕೂತ.
ಹೌದು.
ಏನಂದ? ಹಿಂದೆ ಕೂತವು ಬಂದ ಮುಂದೆ ಕೂತ.
ಹಾ ಹೌದ್.
ಅಲ್ಲ ದುರ್ಯೋಧನ, ನೀನು ಬಂದಿದ್ದಿ, ನೀ ಎದಕ್ಕೆ ಬಂದಿದ್ದಿ, ನಿನಗೆ ಏನು ಬೇಕಾಗ್ಯದ?
ಹಾ ಹಾ, ಅವಾಗ ಏನ್ ಹೇಳ್ತಾನಪ್ಪ ದುರ್ಯೋಧನ?
ದುರ್ಯೋಧನ ಹೇಳ್ತಾನ, ಆದ್ರೂ ನನಗೆ ಕೊಡಬೇಕಾದಂತ ವಸ್ತು ನಾ ಬೇಡಿದೆ ಕೊಡಬೇಕು, ಪಾಂಡವರ ಅಂಶವನ್ನ ನಿರಂಶ ಮಾಡಬೇಕಾಗ್ಯದ.
ಹಾ,
ಒಂದ ಸೂಜಿ ಎಣ್ಣೆಟ್ಟ ಸಹಿತ ಅವ್ರ ಬಲ್ಲಿ ಉಳಿಬೇಡದ ಕಸರ ಅಷ್ಟೆಲ್ಲ ಆಸ್ತಿಯನ್ನು ಕಸ್ಕೋಬೇಕಾಯ್ತೇಳಿ ಅವ ಅಂದ.
ಹೌದು ಹೌದು.
ಅವಾಗ ಅರ್ಜುನ್ಗೆ ಕೇಳ್ತಾನ, ನಿನಗೇನು ಬೇಕಾಗ್ಯದ?
ಅವಾಗ ಏನ್ ಹೇಳ್ತಾನಪ್ಪ ಅರ್ಜುನ?
ಅರ್ಜುನ್ ಹೇಳ್ತಾನ, ಯಪ್ಪ ಸುಮ್ಮ ನಿಮ್ಮ ದರ್ಶನ ತಗೊಳಕ ಬಂದಿದೆ ಅಂದವ.
ಹಾ ಹಾ, ನನಗೇನು ಬೇಡಪ್ಪ, ನೀನೇ ಬೇಕಂತ ಹೇಳ್ತಾನ.
ಅಂದ ಕಾಲಕ್ಕ ಅವ ಎರಡು ಪಾಲ ಮಾಡಿಟ್ಟ ನೋಡು, ದೇವರ ಆಟ ಯಾರಿಗೆ ಗೊತ್ತು ಮಾಡಕೂಡುದಿಲ್ಲ ಕೃಷ್ಣ ಪರಮಾತ್ಮ.
ಏನ್ ಮಾಡ್ತಾನಪ್ಪ ಫಲ?
ಸಂಹಾರ ಮಾಡ್ಬೇಕಾದ್ರೆ 18 ಅಕ್ಷವಣಿ ದಂಡ ನನ್ನ ಕಡೆ ಅದ.
ಹೌದಾ?
ಎಲ್ಲ ಸರ್ವ ಸಾಹಿತ್ಯಗಳನ್ನ ನನ್ನ ಕಡೆ ಅದಾವ.
ಹೌದ್.
ಆದ್ರೂ ಇದ್ರಾಗ ಎರಡು ಭಾಗ ಮಾಡ್ತೀನಿ.
ಹಾ ಹಾ, ಎರಡು ಭಾಗ ಮಾಡ್ತೀನಿ.
18 ಅಕ್ಷವಣಿ ದಂಡ ಮತ್ತು ಏನು ಬೆಂಡ ಇದು ಏನದಾವ ನೋಡು, ನನ್ನಲ್ಲಿ ಇದ್ದಂತ ಬೆಂಡ ಬಾತೊಳಿ ಎಲ್ಲ ನಿಮ್ಮ ಒಂದು ಸಾಧನೆ ಮಾಡ್ತೀನಿ.
ಹೌದ್.
ನಾ ಒತ್ತಾಟಿ ಮಗ್ಗಲ್ ನಿಂತಿರ್ತೀನಿ, ನೀವು ಇದ್ರಾಗ ಇಬ್ರು ಬಂದಿರಿ ಅಂದ್ರೆ ನಿಮಗೆ ಯಾವ್ದು ಬೇಕು ನಿಮ್ಮದು ಯಾವ್ದು ಬೇಕು ಬೇಡ್ರಿ.
ಹೌದ್ ಹೌದ್, ಬೇಡ್ರಿ.
ದುರ್ವೇದನಂದ ಅವೆಲ್ಲ ವಸ್ತು ನನಗೆ ಬೇಕಾಗ್ಯಾವ, ನಿನ್ ತಗೊಂಡು ನಾ ಏನು ಮಾಡೋದ, ಅದನ್ನ ಭಾಗ ಮಾಡಿದ ಅವೇ ಕೊಡು ಅಂದವ.
ಹೌದು, ನನಗ ಅವೇ ಬೇಕು, ನೀನ್ ಬ್ಯಾಡ ನನಗಂತ ಹೇಳ್ತಾನ.
ನೀ ಏನ್ ಬ್ಯಾಡ ಅಂದ. ಎಲ್ಲ ಏನು 18 ಅಕ್ಷವಣಿ ದಂಡವನ್ನ ತಗೊಂಡ ಎಲ್ಲ ಇರುವಂತ ಸಾಹಿತ್ಯಗಳನ್ನ ತಗೊಂಡು ಯಾರು ಹೋದ್ರು?
ಆಹಾ, ದುರ್ಯೋಧನ.
ದುರ್ಯೋಧನ ಹೋದ.
ಹೌದ್.
ಇಲ್ಲಿ ಯಾರು ಉಳಿದ್ರು?
ಅರ್ಜುನ್ ಉಳ್ದಾನಪ್ಪ ಇಲ್ಲಿ.
ಅರ್ಜುನ ಯಾರು ಉಳ್ದ? ಅರ್ಜುನ ಕೃಷ್ಣನ ಪಾಲಾಯ್ತು.
ಹೌದು.
ಪರಮಾತ್ಮ ನೀವು ಬಿದ್ರ ಸಾಕು, ಜಗತ್ತಿನೊಳಗ ನಿನ್ನ ಆಶೀರ್ವಾದ ಇದ್ರ ಸಾಕು, ನೀ ನೆನೆಸಿದಾಗ ನಾ ನೆನೆಸಿದಾಗ ನೀ ನನ್ನ ಜೊತೆಯಲ್ಲೇ ಇರ್ಬೇಕಂತೇಳಿ ಒಂದೇ ಒಂದು ಬೇಡಿದ ಅರ್ಜುನ.
ನನಗೇನು ಬೇಡ. ಹೌದಾ? ಎಂತ ಮನಸ್ಸು ನೋಡ್ರಿ ಅರ್ಜುನಂದು.
ಅವಾಗ ಒಂದೇ ಒಂದು ಏನು ಬೇಡಿದ ನೋಡು, ಅವಾಗ ಎಲ್ಲಾ ದಂಡ ಒತ್ತಾಟಿ ಇದು ಹೋಯ್ತು.
ಆಹಾ. ಹೌದ್.
ನೋಡು, ಪಾಂಡವ್ರ ಕಡೆ ಪರಮಾತ್ಮ ಆದ, ಶ್ರೀಕೃಷ್ಣ ಪರಮಾತ್ಮ ಆದ ಸಮಯದಾಗ ಕೌರವ್ರದ 18 ಅಕ್ಷವಣಿ ದಂಡ ಎಲ್ಲ ಏನ್ ಮಾಡ್ದ?
ಆಹಾ.
ನಾಶ ಮಾಡ್ಯಾನ.
ಹೌದು.
ಎದ್ರ ಸಂಬಂಧ?
ಎದ್ರ ಸಲದಿಪ್ಪ ಇದು?
ಯಾರಲ್ಲಿ ಅಹಂಕಾರ ಬರ್ತ ನೋಡು, ಅವ್ರ ಅಹಂಕಾರ ಬರೋ ಸಂಬಂಧ ಪರಮಾತ್ಮ ಬರ್ತಿ ಅವತಾರ ತೊಟ್ಟ ಬಂದ ನಾವು ಅವನಲ್ಲಿ ಶಕ್ತಿ ಅದು.
ಹೌದ್ ಹೌದ್ ಹೌದ್.
ಇದು ದ್ವಾಪರ ಯುಗದಾಗ ಆಯ್ತು.
ಹೌದ್ ಹೌದು.
ಇನ್ನು ಒಂದೇ ಒಂದು ಈಗ ಉಳಿತು, ಕಲಿಯುಗ.
ಯಾವಾದ್ರಿಪ್ಪ ಅದು? ಹಾ ಹಾ, ಕಲಿಯುಗ ಒಳೈತಿಪ್ಪ ಇಲ್ಲಿ.
ಇದು ಕಲಿಯುಗ ಪ್ರಾರಂಭ ಚಾಲು ಆಯ್ತು.
ಹಾ,
ಧರ್ಮಕ್ಕ ಎರಡು ಕಾಲಿದ್ದು, ಕಲಿಯುಗದಾಗ ನಮ್ಮ ನಿಮ್ಮ ಕಾಲ ಹೆಂಗ ಬಂದದ? ಒಂದು ಕಾಲು ಉಳ್ದ ಧರ್ಮಕ್ಕ.
ಎರಡು ಕಾಲು ಹೋಗಿ ಒಂದು ಕಾಲು ಬಂತು.
ಬಂಗಾರ ವರ್ಣ ಹೋಯ್ತು, ಬೆಳ್ಳಿ ವರ್ಣ ಹೋಯ್ತು, ತಾಂಬರ ವರ್ಣ ಹೋಯ್ತು, ಕೆಬ್ಬಣ್ಣ ವರ್ಣ ಚಾಲು ಆಗ್ಯದ.
ಆಹಾ, ಈಗ
ನಮ್ಮ ನಿಮ್ಮ ಕಾಲಕ್ಕಿದ್ದಿಲ್ಲ ಕೆಬ್ಬಣ್ಣ ವರ್ಣ ಚಾಲು ಆಗ್ಯದ.
ಹೌದ್ ಹೌದು, ಕೆಬ್ಬಣವರನ್ನ ಚಾಲು ಆಗ್ಯದಿಪ್ಪ.
7 ಮಳ ಶರೀರ ಹೋಯ್ತು, 3.5 ಮಳ ಶರೀರ ಮನುಷ್ಯನಿಗೆ ತಯಾರಾಯ್ತು ನಮ್ಮ ನಿಮ್ಮದು.
ಹೌದು.
ನಿನ್ನ ನಡಭಾಗ ಎಲ್ಲ ತೋರ್ಸು ಪರಮಾತ್ಮ ಎಂತ ಸೃಷ್ಟಿ ತಯಾರು ಮಾಡ್ಯಾನ,
ಹಾ ಹಾ, ಮಾಡ್ಯಾನಲ್ರಿ.
ಎಂತ ಮನುಷ್ಯನ ಸೃಷ್ಟಿ ಇದು. ಕಲಿಯುಗದಾಗ ನಮ್ಮ ನಿಮ್ಮ ಸೃಷ್ಟಿ ತಯಾರಾಗ್ಯದಪ್ಪ ಅಂತಂದ್ರೆ ನಾವು ಏನ್ ಮಾಡಕತ್ತಿದೆವು?
ಏನ್ ಮಾಡ್ಲಕತ್ತೇವಪ್ಪ?
ಅನ್ಯಾಯ, ಅತ್ಯಾಚಾರ, ಧರ್ಮವನ್ನ ಕಾಪಾಡೋದು ಬಿಟ್ಟು ಅಧರ್ಮಕ್ಕೆ ಬೆನ್ನ ಹತ್ತಿದೆವು.
ಹಾ ಹಾ, ಬೆನ್ ಹತ್ತೇವಲ್ರಿ.
ಹಿರಿಯರು ಕಿರಿಯರು, ಇವರು ದೊಡ್ಡವರು, ಇವರು ಸಣ್ಣವರು, ಇವರು ತಾಯಿ ತಂದೆ ಅನ್ನೋದು ಯಾರಿಗಾರ ನೆನಪಾದೇನ್ರಿ?
ಎಲ್ಲಾ ಮರ್ತು ಬಿಟ್ಟೇವಪ್ಪ, ಎಲ್ಲಾ ಮರ್ತು ಬಿಟ್ಟೇವಿ.
ಅಗ್ದಿ ದೋಸ್ತಿ ಕಟ್ತೇವು,
ಆ ಬಾಳ ಪ್ರೀತಿ ಇಡ್ತೇವ ದೋಸ್ತನ ಮ್ಯಾಲ,
ಪ್ರೀತಿ ಇಡ್ತೇವು, ಹೆಗಲ ಮ್ಯಾಲ ಹೆಗಲ ಮ್ಯಾಲ ಕೈ ಹಾಕ್ತೇವು, ಹಿಂದೆ ಬೆನ್ನಾಗ ಚೂರಿ ಹೊಡಿತೇವು.
ಹೌದು, ಬೆನ್ನಾಗ ಚೂರಿ ಹಾಕೋದು, ಹೆಗಲ ಮೇಲೆ ಕೈ ಹಾಕೋದು.
ಎಲ್ಲಿ ಅದ ಧರ್ಮ?
ಎಲ್ಲಿ ಉಳ್ದ ದೋಸ್ತದೇ ಧರ್ಮ?
ಅನ್ಯಾಯನ್ನ ಚಾಲು ಆಗ್ಯದಕ್ಕಾಗಿ ಇದೇ ಒಂದು ಧರ್ಮವನ್ನು ಕಾಪಾಡೋದಕ್ಕಾಗಿ ಇದೇ ಒಂದು ಕಲಿಯುಗದಾಗಿಂತ ಸತ್ಯ ಸಿದ್ಧರ ಜಾತ್ರೆ, ನನ್ನಪ್ಪ ಹಾಲ ಸಿದ್ಧನ ಜಾತ್ರೆ ಒಳಗ ಭಂಡಾರ ಹಾರ್ತಂತೇಳಿ ಭಂಡಾರದಿಂದ ಜಗತ್ತೇ ಉದ್ಧಾರ ಆಗ್ತಂತೇಳಿ ಸಭಾ ಕೈ ಮುಗಿದು ಹೇಳುದು.
ಹೌದ್. ಹೌದ್.
ಕಲಿಯುಗದ ವಿಷಯನ ದೂರದ ಬರೇ 4,32,000 ವರ್ಷ ಕಲಿಯುಗದ ವಿಷಯದಂದ್ರ ಇದ್ರಾಗ ಬರೇ ಕೊಂಚ ಕುಲ್ಲ ಆಗಿಲ್ಲ, ಬರೇ ಮ್ಯಾಗಿನ ಕೊಂಚ ಇಟ್ಟು ಅಧರ್ಮ ಚಾಲು ಆಗ್ಯದ.
ಹಾ ಹೌದಿಪ್ಪ.
ನಿಮಗೊಂದು ಮಾತು ಏನ್ ಹೇಳೋದಪ್ಪ ಅಂತಂದ್ರ, ಈ ಜಾಗದೊಳಗ ಈ ಸ್ಥಾನದೊಳಗ ಯಾಕಪ್ಪ ಅಂತಂದ್ರ, ಈ ನಾವು ನೀವು ಕುಡಿದೇವಪ್ಪ ಅಂತಂದ್ರ ಒಂದು ದಿವಸ ಪೂರಾ ಟೈಮ್ ಹೋದ್ರ ಸಹಿತ ಇದ್ರೊಳಗ ನಿಮಗ ಒಂದರೆ ಮಾತ ನೆನಪಿಗೆ ಉಳಿಬೇಕು.
ಹಾ. ಹೌದ್. ಹಾ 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 ಬರುವ ವರ್ಷ ನೆನಪಿರ್ಬೇಕಿಪ್ಪ.
ಬರುವ ವರ್ಷತನ ಅಲ್ಲ, ನಮ್ಮ ಜೀವನಾನೇ ಅದ್ರಾಗ ಹೋಗ್ಬೇಕು, ನಾವು ಮುಕ್ತರೇ ಆಗ್ಬೇಕಂತ ಮಾತವನ್ನ ನೀವು ಗುರ್ತು ಹಿಡಿಬೇಕಂತೇಳಿ ನಿಮಗೊಂದು ವಿನಂತಿ ನಾವೊಂದು ಹೇಳೋದು.
ಹಾ ಏನ್ರಿಪ್ಪ ಅದು?
ಯಾರಿಗೆ ಅನ್ಯಾಯ ಅತ್ಯಾಚಾರ ಧರ್ಮವನ್ನ ಬಿಡಬ್ಯಾಡ್ರಿ,
ಹಾ ಧರ್ಮನ ಬಿಟ್ಟು ನಡಿಬ್ಯಾಡ್ರಿ,
ಇನ್ನೊಬ್ಬರಿಗೆ ಮೋಸ ಮಾಡಬ್ಯಾಡ್ರಿ.
ಹೌದಾ?
ದೇವರು ಎಟ್ಟ ಕೊಡ್ತಾನ ಅಟ್ಟೆ ನಾವು ಊಟ ಮಾಡಿ ಅದೇ ದ್ವಾರದ ಬತ್ತ ಮಾಡ್ಕೊಳ್ತೇವೆ. ತಮಗೆಲ್ಲರಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿನ ಹೇಳೋದದ.
ಹೌದ್ ಹೌದು.
ಇದು ಧರ್ಮದ ಬದ್ದಲ್ದಾಗ ಆಯ್ತು.
ಆಯ್ತ್ರಿಪ್ಪ, ಇನ್ನ ಭಂಡಾರ ಕಡೆ ಬರ್ರಿ.
ಇನ್ನು ಬಹಳ ಮಾತಾಡಕ ನಮ್ಮ ಸರ್ ಎದ್ದು ಬಂದ್ರೆ ನಾವು ಮತ್ತೆ ಕುಂಡ್ರಬೇಕಾಗ್ತದ ಅಂಜಿ.
ಅವರು ಬರ್ತಾರೆ ಈಗ,
ಯಾಕಂದ್ರೆ ಟೈಮ್ ಬಹಳ ತುಸದ, ಬಹಳ ಮಾತಾಡೋದಿಲ್ಲ.
ಹೌದ್.
ಮೂಲತವಾಗಿ ಭಂಡಾರದ ಮಹಿಮೆಯನ್ನ ನಾವು ತಿಳಿಸುವಂತ ವಿಷಯ ಹೇಳುದ, ಕಂಬಳಿ ಮಹಿಮೆಯನ್ನ ಎಲ್ಲಿ ಹುಟ್ಟತನಂತ ಮಾತ ನಮ್ಮ ಪುಂಡ್ಲಿಕ್ ಸರ್ ಅವರು ತಮಗೆಲ್ಲರಿಗೂ ತಿಳಿಸಿಕೊಟ್ಟಾರ.
ಹೇಳ್ಯಾರಿಪ್ಪ ಮಹಾರಾಜ್ರು ಹೇಳ್ಯಾರ.
ಯಾಕಪ್ಪ ಅಂತಂದ್ರ ಅಂಧಕಾರ ದುಂಧಕಾರ ಓಂಕಾರ ನೀರ ನಿರಂಕಾರ.
ಹಾ ನೀರ ನಿರಂಕಾರ.
ಒಂದನೇ ಹನಿ ಒಳಗ ಆದಿಶಕ್ತಿ, ಎರಡನೇ ಹನಿ ಒಳಗ ಬಸವಣ್ಣಪ್ಪ, ಮೂರನೇ ಹನಿ ಒಳಗ ಆದಿ ಕಮಲವನು. ಇವರಿಗೆ ಮೂರು ಮಂದಿಗೆ ಮೂರು ದಿಕ್ಕಿಗೆ ಕಳವಿದನು ಅಂತ ಒಂದು ದಿಕ್ಕಿಗೆ ನಿಂತಿದನು.
ಹೌದು ಹೌದು, ನಿಂತಿದ್ದನು.
ಇದು ನಾ ಹೇಳೋದಿಲ್ಲ, ಮುಳಸ್ತಾಮ ಹೇಳ್ತದ.
ಹೌದ್. ಹೌದಿಪ್ಪ ಹೌದು.
ಏನು ಬಸವಣ್ಣಪ್ಪದ ಅನ್ನೋರ್ ನೀರ್ ನಿರಂಕಾರದೊಳಗ ಬಸವಣ್ಣಪ್ಪನ ಚಿಟಗುರುದಾಗ ಭಂಡಾರನ್ನ ಹುಟ್ಟಿ ಬಂದದ.
ಆಹಾ. ಹೌದು, ಚಿಟುಕುರುದಾಗ
ಭಂಡಾರನ್ನು ಹುಟ್ಟ್ಯದ.
ಹೌದ್.
ಭಂಡಾರವನ್ನು ಜಗತ್ತವನ್ನ ಕಾಪಾಡುವಂತದ ಶಕ್ತಿ ಅದ. ಭಂಡಾರದೊಳಗ ಬಹಳ ದೊಡ್ಡ ಶಕ್ತಿ ಅದ.
ಐತ್ರಿಪ್ಪ ಐತಿ.
ಅಂತ ಕೈಲಾಸದೊಳಗ ಶಿವ ಪಾರ್ವತಿ ಲಗ್ನದೊಳಗ ನೋಡ್ರಿ, ಶಿವ ಪಾರ್ವತಿ ಲಗ್ನದೊಳಗ ಅವ್ರು ಹೇಳಿದ್ರು ಅದೇ ಕಂಬಳಿಯನ್ನು ಹಾಸ್ಯಾರ.
ಆಹಾ.
ಅದೇ ಸಮಯದಾಗ ಅಲ್ಲಿ ಅರಿಶಿಣ ಬೇಕಾಯಿತು, ಭಂಡಾರ ಬೇಕಾಯಿತು. ಭಂಡಾರ ಎಲ್ಲ ಮೇಯೆಲ್ಲ ಹಚ್ಕೊಂಡ್ರು.
ಹೌದ್.
ಅದೇ ಅರಿಶಿಣ ಬೇರೆ ಕೈ ಒಳಗ ಕಂಕಣ ಮಾಡಿ ಕಟ್ಟ್ಯಾರ. ನಿಮಗೆಲ್ಲಾರಿಗೂ ಗುರ್ತು ಬೇಕು, ಕಲಿ ಒಳಗಾಗ ಖೂನಿ ಉಳಿಬೇಕು. ಯಾಕ್ರಿ
ಹೌದು.
ಇನ್ನೂ ಆದ್ರೂ ಭಂಡಾರ ಮತ್ತ ಅಲ್ಲಿ ಕಂಬಳಿ ಬೇಕಿಲ್ಲ ಲಗ್ನದಾಗ.
ಏ ಎಲ್ಲದಕ್ಕೂ ಬೇಕ್ರಿ ಭಂಡಾರ.
ಕಂಬಳಿ ಹಾಸತ್ತಾರಿಲ್ರಿ,
ಹೌದು, ಕಂಬಳಿನೂ ಬೇಕು, ಭಂಡಾರನು ಬೇಕು
ಬೇಕು. ಇವೆರಡು ವಿಷಯ ಮೂಲತವಾಗಿ ತಳದಾಗಿ ಹುಟ್ಟಾವ.
ಹೌದ್.
ಅಲ್ಲಿಂದ ಇಲ್ಲಿ ತನ ಬರ್ಬೇಕಾಗಿದ್ರ ಯಾಕಪ್ಪ ಅಂತಂದ್ರ ಅಂಬ ಋಷಿ, ದೋಮ ಋಷಿ, ರೋಮೇಶ ಋಷಿ, ಹಸ್ತೇಶ ಋಷಿ, ಅಡಿಕೇಶ ಋಷಿ, ಗಣ ಋಷಿ, ಯೋಗಿ ಅರ್ಸುಣ ಗುರುವಿನ ಸೇವಾದಾಗ ತಲ್ಲಿನಾಗ್ಯಾನ.
ಹಾ ಹಾ ತಲೆನಾಗೇನ.
ತಾಯಿ ನೀಳ ಪಾರ್ವತಿ ದೇವಿ ನಾನಾ ಬರೆದ ಕಾಡಿರು ಸತ್ವ ಬಿಡ್ಲಿಲ್ಲ, ಹುಳ ಮುಟ್ಲಾರ ಹೂವ ಕಪ್ಪಿ ಮುಟ್ಲಾರ ಶೀತಾಳ ತಂದಾನ.
ಹೌದ್.
ಭಗವಂತನ ಸೇವಾ ಮಾಡುವ ಸಮಯದಾಗ ಒಂದೇ ಒಂದು ಹೂವನ್ನ ತೆಳಗ ಬಿದ್ದ ಸಮಯದಾಗ ತನ್ನ ಪಾದವನ್ನ ಕುತ್ತಾಗ ತನ್ನ ಪಾದವೇ ಕಡದಾನ.
ಹಾ ಭೂಕಂಪಿದ್ದಾಗ
ಹೂವ ಕಡೆ ಬಿದ್ದಾಗ ತನ್ನ ಶಿರವನ್ನ ಕತ್ತರಿಸಿ ಗುರುವಿನ ಗದ್ದಿಗೆ ಏರಿಸಿ ಸೇವಾ ಮಾಡ್ಯಾನ.
ಹೌದ್ ಹೌದು, ಮಾಡ್ಯಾನಿಪ್ಪ ಅಮೋಘಸಿದ್ದ.
ಅವಾಗ ಪರಮಾತ್ಮ ಅಂದ, ಅಪ್ಪ ಸಿದ್ಧ, ನಿನ್ನ ಸೇವಾ ಹೆಚ್ಚಾಯ್ತು, ನಿನ್ನ ಭಕ್ತಿ ಹೆಚ್ಚಾಯ್ತು ಜಗತ್ತಿನೊಳಗ, ನೀ ಮಾತ್ರ ಮರ್ತ್ಯ ಲೋಕಕ್ಕೆ ಉದ್ಧಾರ ಮಾಡುವ ಸಂಬಂಧ ಧರಿಗಿಳಿದು ಹೋಗಂದ ಕಾಲಕ್ಕ.
ಹಾ ಹೌದಾ?
ಅವಾಗ ಪರಮಾತ್ಮಗ ಏನು ಬೇಡದ?
ಏನ್ ಬೇಡ್ತಾರಿಪ್ಪ?
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಪಲ್ಲಕ್ಕಿ ಪದವಿ, ನೆಲ್ಲಕ್ಕಿ ಮಾನ, ಹುಟ್ಟ ಬಂಜರಿ, ತೊಟ್ಟಲ ಫಲಗಳ ಕಾಮಧೇನು ಕಲ್ಲು ವೃಕ್ಷ.
ಹೌದಾ?
ಮಳಿಕಿಲಿ ಬೆಳಿಕಿಲಿ ವಡ್ಡಿವಾಲಗ ಶಿವಸ್ಥಾನ ಕಂಚಿನ ಕೈತಾಳ್ ನಗರಿ ಸಾಲು ಗಂಟಿ. ಕೊನೆಗೆ ಒಂದೇ ಒಂದು ಮಾತ ಬೇಡಿದ ಯೋಗಿನಾದ ಮೋಕ್ಷಿದ್ದ.
ಏನ್ ಬೇಡ್ತಾರಿಪ್ಪ? ಒಂದೇ ಒಂದು ಮಾತು ಲಾಸ್ಟ್.
ಯಪ್ಪ ಪರಮಾತ್ಮ, ಬೇಕಾದ ಕೊಟ್ಟರು ಕರೆ ನೀನು ನನ್ನ ಜೊತೆಯಲ್ಲೇ ಬರಬೇಕು, ನಿನ್ನ ಸೇವಾ ನಾ ಮಾಡ್ಬೇಕ, ನಿನ್ನ ಸೇವಾದಾಗ ನಾ ದುಡಿಬೇಕಾಗ್ಯದ.
ಹೌದಾ? ನೀನು ಬರ್ಬೇಕು ಭಗವಂತನ ಜೋಡತ್ ಹೇಳಿ.
ಅವಾಗ ಮೋಗಸಿದ್ದನ ಜೊತೆಯಲ್ಲಿ ಪರಮಾತ್ಮ ಹೆಂಗ ಬರ್ತಾನ?
ಹೆಂಗ ಬರ್ತಾರಿಪ್ಪ?
ಮರ್ತ್ಯಲೋಕದಾಗ ಎಲ್ಲಿ ನಿನ್ನ ಕೀರ್ತಿ ಬೆಳೀತದ, ಪವಾಡ ಬೆಳೀತದ, ಸಿದ್ಧಟಿಗೆ ಬೆಳೀತದ, ಅಲ್ಲಿ ತನ ತಿರುಗಿ ನೋಡ್ಬೇಡ.
ಹೊಳ್ಳಿ ನೋಡ್ಬೇಡ.
ಮರ್ತ್ಯಲೋಕ ಮೂರೂರು ಮುಂಗಡಿ ಮೊಮ್ಮೆಟ್ಟ ತವರ ಅರಕೇರಿ ಜಾಲಗೇರಿ ಸಿದ್ದಾಪುರ ಬ್ರಹ್ಮ ವಿಷ್ಣು ಮಹೇಶ್ವರ ಗುರ್ತ.
ಹೌದು, ಗುರ್ತ.
ಅದೇ ಸ್ಥಾನಕ್ಕೆ ಬಂದು ಯೋಗಿನಾದ ಮೋಗ ಸಿದ್ಧ ಕಲ್ಲ ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆ ಮೇಲೆ 12 12 ವರ್ಷ ತಪಸ್ಸನ್ನು ಮಾಡಿದ.
ಹೌದು ಹೌದು ಹೌದು.
ಭಕ್ತರ ಕಲ್ಯಾಣಕ್ಕಾಗಿ ಪರಮಾತ್ಮನು ಧರಿಗಿಳದ ಬರಬೇಕಾಗ್ಯದ. ಎಲ್ಲಿ?
ಆಹಾ, ಎಲ್ಲಿಪ್ಪ?
ಶಿವಪುರ್ ಹಟ್ಟಿ, ಸುರ್ಪುರ್ ಹಟ್ಟಿ, ತುಡ್ಯಾನ್ ಹಟ್ಟಿ, ಬೆಲ್ವಾರ್ ಹಟ್ಟಿ, ದೇಸಾಯರ್ ಹಟ್ಟಿ, ನಡಹಟ್ಟಿ, ನಾಗರಾಗೌಡ ಊರ.
ಹೌದು, ನಮ್ಮನ ಹಟ್ಟಿ.
ಅದು ನಮಾಟಿ ತುಕಾರಾಮ್ ಇತ್ತದು, ಮಹಾರಾಜರು ಅವ್ರು ಬಂದಿಲ್ಲ ಇವತ್ತ.
ಬಂದಿಲ್ರಿಪ್ಪ.
ಅನಿವಾರ್ಯ ಟೈಮ್ ಅದು ನಮ್ಮ ಪಾಲಿಗೆ ಬಂದದ ಊಟ.
ಹೌದ್.
ಅದೇ ಸ್ಥಾನಕ್ಕೆ ಬಂದು ಗುರು ವಾಸ ಮಾಡ್ದ. ಮುಮ್ಮೆಟ್ಟ ಗುಡ್ಡಕ್ಕೆ ಅಮೋಘ ಸಿದ್ಧ ವಾಸನ ಮಾಡಿ ಲೋಕದಾಗ ಬಂಜಾಗಿ ಬಾಳುವಂತವರಿಗೆ ಪುತ್ರ ಸಂತಾನ ಕೊಡಬೇಕಾಗಿದ್ರು ಯೋಗಿನಾದ ಅಮೋಘ ಸಿದ್ಧ.
ಆಹಾ.
ನದ್ದ ಪುತ್ತ ಜಬಗೊಂಡಗೌಡ ತಾಯಿ ನೀಳ ಕನ್ನಾದೇವಿಗೆ ಭಂಡಾರವನ್ನ ನೀಡಿದ್ರು.
ಹೌದು, ಭಂಡಾರ ನೀಡಿದ್ರು.
ಅದೇ ಕೈಲಾಸದಿಂದ ತಂದಂತ ಭಂಡಾರವನ್ನು ನೀಡಿದಾಗ ಅದೇ ಭಂಡಾರದಿಂದ ಯಾರು ಹುಟ್ಟಿ ಬಂದ್ರು?
ಯಾರು ಹುಟ್ಟಿ ಬಂದಾರಿಪ್ಪ?
ಮಾಯದ ಮಗ ಮಾಧುಲಿಂಗ ಹುಟ್ಟಿ ಬಂದ.
ಹೌದ್.
ಅದೇ ಮಾಧುಲಿಂಗ ಡೋಣಜ ಮಠಕ್ಕೆ ಬಂದು ಸಿದ್ಧಟಿಗೆಯನ್ನು ಮಾಡಿ ಮೊಮ್ಮೆಟ್ಟು ಗುಡ್ಡದ ಸಿದ್ಧಟಿಗೆ ಪೌಡಗಳನ್ನು ಮಾಡ್ಯಾರ.
ಹೌದು.
ಸಿದ್ಧಟಿಗೆ ಭಂಡಾರದೊಳಗ ಬಹಳ ಮಹಿಮೆ ದೊಡ್ಡದದ.
ಹೌದ್.
ಇವ್ರು ಇಟ್ಟೇ ತಂದಾರ ಅಲ್ಲ, ಆದಿಶಕ್ತಿ ದೇವಿನೂ ಭಂಡಾರ ತಂದಾಳ ಮರ್ತ್ಯ ಲೋಕಕ್ಕ.
ಆಹಾ. ಹೌದು.
ದೇವಿಗನು ಭಂಡಾರದ, ಎಲ್ಲಮ್ಮ ದೇವಿಗನು ಭಂಡಾರದ ಆದಲ್ರಿ.
ಐತಲ್ರಿ.
ನೋಡ್ ನಮ್ಮ ಹಿರಿಯರ, ಯಾಕಂದ್ರ ಈ ಭಂಡಾರಲ್ಲಿ ಬಹಳ ಶಕ್ತಿ ಅದ, ಭಂಡಾರ ಮಹಿಮೆ ಬಹಳ ದೊಡ್ಡದದ.
ಹೌದು.
ಭಂಡಾರ ನಂಬಿ ನಡೆದವರು ಬಾಳೆವನ್ನ ಬಂಗಾರ ಮಾಡ್ತಾರೆ ಸಭಾದ ಕೈ ಅಂತ ಮಾತು.
ಹೌದು. ಹೌದು.
ಇರ್ಲಿ, ಇನ್ಯಾನ ಬಹಳ ಮಾತಾಡೋನು ಬೇಡ.
ಬ್ಯಾಡ್ರಿಪ್ಪ.
ಇನ್ನು ಒಳ್ಳೆ ರೀತಿಯಿಂದ ಆ ಸಿದ್ಧರು ಏನು ಪವಾಡ ಮಾಡಿದ್ರು.
ಹೌದ್.
ಕಲಿಯುಗದಾಗ ಯಾರ್ಯಾರಿಗೆ ಭಂಡಾರ ಕೊಟ್ಟ ಮೇಲೆ ಯಾರ್ಯಾರು ಹುಟ್ಟಿ ಬಂದ್ರು, ಆ ಮುಂದವ್ರು ಏನು ಪವಾಡ ಮಾಡಿದ್ರು ಭಂಡಾರ ಮಹಿಮೆವನ್ನ ಇನ್ನೊಂದು ಪಾಳ್ಯ ಬಂದ್ರ ಅವ್ರು ಏನು ಭಂಡಾರದೊಳಗೆ ಎಂತ ಶಕ್ತಿ ಅದ ಮುಂದಿನ ಸಂಧಿಗೆ ಅದನ್ನ ಮಾತಾಡೋನು ಹೇಳೋನು.
ಆಹಾ. ಅನ್ನೋದು ಅನ್ನೋದು ಮುಂದಿನ ಸಂಧಿಗೆ.
ಈಗಾಗಲೇ ಒಂದು ಒಳ್ಳೆಯ ರೀತಿಯಿಂದ ಚಾಲ್ ಹಾಡೋನು. ನಮ್ಮ ಸರ್ ಬಂದಾರ, ಏನಾದ್ರೂ ಅವರು ಸ್ವಲ್ಪ ಮಾತಾಡೋಣ ಅಂತೇಳಿ ತಮಗೆಲ್ಲರಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿನ ಹೇಳಿ ಸರ್ಗೆ ಪಾಳ್ಯ ಕೊಡ.
ಓಕೆ.
Hello hello.
ಆದ್ಮೇಲೆ ಬಹಳ ಸುಂದರವಾಗಿ ಮಾರ್ಮಿಕವಾಗಿ, ಯಾಕಂತ ಕೇಳಿದ್ರೆ ಭಕ್ತ ಕನಕದಾಸರು ಹೇಳ್ತಾರೆ ಒಂದ್ ಕಡೆ, ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕೋ ನಿತ್ಯ ಜ್ಞಾನಿಯಾದ ಮೇಲೆ ನಮಗೆ ಚಿಂತೆ ಯಾತಕೋ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದಾರೆ. ಯಾಕಂತ ಕೇಳಿದ್ರೆ ಹಿರಿಯಾರು ಎಲ್ಲಿದಾರಲ್ಲ ಅಲ್ಲಿ ಅನುಭವದ ನುಡಿಗಳನ್ನು ಹೇಳ್ತಾ ಇದ್ದಾರೆ. ಇವತ್ತು ಕೃತ, ತ್ರೇತ, ದ್ವಾಪಾರ, ಕಲಿಯುಗ ಸರ್, ನಾಲ್ಕು ಯುಗದೊಳಗೆ ಯಾವ ವರ್ಣ ಐತೆ ಅಂತಕ್ಕಂಥದ್ದು ಬಂಗಾರ, ಬೆಳ್ಳಿ, ತಾಮ್ರ, ಈಗ ಬಂದದ ಏನು ಬಂದದ ಕಬ್ಬಿಣದ ವರ್ಣ ಬಂದೈತೆ ಅಂತಕ್ಕಂಥದ್ದನ್ನ ಬಹಳ ಮಾರ್ಮಿಕವಾಗಿ. ಯಾಕಂತ ಕೇಳಿದ್ರೆ ಹಿರಿಯರಲ್ಲಿ ಏನೈತಾರೆ ಅಮೃತದ ನುಡಿನದ ಸರ್. ನಿಜವಾಗಿಯೂ ಏಳೆಂಟು ಮ್ಯಾಳಗಳನ್ನ ಬಟ್ಟಿದ್ದುದನ್ನು ಬೆಟ್ಟದಟ್ಟಾಗಿ ಬೆಳೆಸಿರ್ತಕ್ಕಂಥ ನಮ್ಮ ಹಿರಿಯ ಕಲಾವಿದ ವಸ್ತಾದ ಮಲ್ಲಿಕಾರ್ಜುನ ಅನ್ನಾಗ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್. ಬಹಳ ಮಾರ್ಮಿಕವಾಗಿ ಸುಂದರವಾಗಿ ಮ್ಯಾಳಗಳನ್ನು ಬೆಳೆಸಿ ತನಗೆ ಎಷ್ಟು ತಿಳಿದೋ ಅಷ್ಟನ್ನು ಹೇಳಿದ. ಬಹುಶಃ ಶಿವ ಪಾರ್ವತಿ ಮದ್ವಿ ಒಳಗ ಕಂಬಳಿ ಯಾರು ಮಾಡ್ಯಾರ ಅನ್ನೋದು ಅವ್ರು ಹೇಳಿದಾರ ಸರ್. ಭಂಡಾರದ ಇವ್ರಿಗೆ ಹೇಳಿದಿವಿ, ಬಸವನಪ್ಪನ ಚಿಟಗೂರದೊಳಗ ಭಂಡಾರ ಹುಟ್ಟ್ಯದ, ಭಂಡಾರ ಎಲ್ಲಿ ಹುಟ್ಟೈತಪ್ಪ ಅಂತ ಕೇಳಿದ್ರೆ ಬಸವಣ್ಣನ ಕೋಡಿನೊಳಗ ಭಂಡಾರ ಹುಟ್ಟ್ಯದ. ಇದು ನಿಜವಾಗಿಯೂ ಹಾಲು ಮತದೊಳಗ ಬರ್ದಿಟ್ಟದಕ್ಕನ್ನ ಸ್ಪಷ್ಟವಾಗಿ ಹೇಳಿದಾರೆ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ. ಈ ಹೇಳಿದ್ದಕ್ಕಾಗಿ ಕೇಳಿದ್ದಕ್ಕಾಗಿ ನಮ್ಮ ಡಾಕ್ಟರ್ ಪ್ರತಾಪಣ್ಣ ಪಾಟೀಲ್ ರವ್ರ ಅಭಿಮಾನಿ ಬಳಗದವರಾಗಿರ್ತಕ್ಕಂಥ ರಾಮಪ್ಪ ಡಾಂಗೆ ಅವರು ನಿಮಗೆ 100 ರೂಪಾಯಿ ಕೊಟ್ಟಿದ್ದಾರಣ್ಣ. ಬಹಳ ಅಭಿಮಾನದಿಂದ ಇಟ್ನ್ಯಾಳದಿಂದ ಬಂದಿದ್ದಾರೆ ಅವರು. ಇಟ್ನ್ಯಾಳದಿಂದ ಬಂದ ನಿಮಗೆ ಹೋಗಿ ಮುಟ್ಲಿ ಅಂತ ತಿಳಿದ 100 ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ದಯಮಾಡಿ ಅದನ್ನ ಹಿಂದಿನ ಸ್ವೀಕಾರ ಮಾಡಕ್ಕಿದ್ದಾರೆ ಸರ್. ಮತ್ತೆ ನಾನು ಮಾತಾಡ್ತಾ ಇದ್ದೇನೆ, ಮಾತಾಡಿ ಇನ್ನೊಂದೆರಡು ಸನ್ಮಾನ ಕಾರ್ಯಕ್ರಮದವ. ಆತ್ಮೀಯರೇ, ಇವತ್ತು ಕೌರವರು ಪಾಂಡವರ ಬಗ್ಗೆ ಹೇಳಿದ್ರು, ಬಹಳ ಸೂಪರ್ ಹೇಳಿದ್ರು ಸರ್. ಕೃಷ್ಣ ಪರಮಾತ್ಮ ಮಲ್ಕೊಂದಾನ, ಅರ್ಜುನು ಬಂದಾನ, ಯಾರು ಬಂದಾರ? ದುರ್ಯೋಧನನು ಬಂದಾರ ಭೇಟಿಯಾಗಕ್ಕ. ಇಬ್ರು ಬಂದ್ರ ಪಾದತ್ಯಾಕ ಯಾರು ಕೂತಾರು? ಅರ್ಜುನ ಕೂತಾನ. ಪಾದತ್ಯಾಕ ದುರ್ಯೋಧನ ಕೂತಾನ ಮೊದಲ. ಅವನ್ ನೋಡಿ ತಲಿ ತಕ್ಕೊಂಡ್ ಬಂದ್ ಕೂತ ಯಾರ? ಅರ್ಜುನ. ಅವಾಗ ದುರ್ಯೋಧನನಲ್ಲಿ ಅಹಂಕಾರ ಬಂದ್ಬಿಡ್ತು. ಅದಕ್ಕೆ ಬರಿತಾನೆ ಕವಿ ಒಂದ್ ಕಡೆ, ಬರೇ ಓದಿದ್ರ ಬರದ್ರ ನಾನು IAS officer ಅದ, ನೀ PSI ಅದ ಅನ್ನೋದು ಮುಖ್ಯ ಅಲ್ಲ, ಓದಿ ಅಹಂಕಾರ ಬರಬಾರ್ದು ಅಂತ ಹೇಳ್ತಾನೆ ಕವಿ. ಓದಿ ಅವಂಗ ಅಹಂಕಾರ ಬರ್ತತ್ಲ, ಅಹಂಕಾರ ಬತ್ತಂದ್ರ ಅದು ವಿಷದ ಸಮಾನ ಅಂತ ಬರಿತಾರ. ಓದಿದಿಂದ ವಿನಯ ಬತ್ತಂದ್ರ ಅದು ಅಮೃತದ ಸಮಾನ ಅಂತ ಬರಿತಾ ಇದಾರ್ರಿ ನಾಯ್ಕ್ ಸರ. ನಮ್ಮಲ್ಲಿ ವಿನಯ ಇತ್ತಂದ್ರ ಅಮೃತಕ್ಕೆ ಸಮಾನ ಅಂತ, ಅಹಂಕಾರ ಬತ್ತಂದ್ರ ವಿಷಕ್ಕೆ ಸಮಾನ ಅಂತ ಬರ್ದಾರ.
ಹೌದು
ಹಂಗ ಅರ್ಜುನಲ್ಲಿ ಏನ್ ಬತ್ತಪ್ಪ ಅಂತ ಕೇಳಿದ್ರ ದುರ್ಯೋಧನದಲ್ಲಿ ಅಹಂಕಾರ ಬತ್ತು, ತಳಗಿಂದ ಮ್ಯಾಲ ಬಂದು ಕೂತ ಮತ್ತ ಅರ್ಜುನ್ ಹೋದ. ಅವ ಕೃಷ್ಣ ಪರಮಾತ್ಮ 18 ಅಕ್ಷ ಯೋನಿಯನ್ನ ಯಾರು ಪಡೆದುಕೊಂಡ್ರ ಅಂತ ಕೇಳಿದ್ರ ದುರ್ಯೋಧನ ಪಡೆದುಕೊಂಡ.
ಏ ಅಜಯ್, ಅಜಯ್. ಅದಕ್ಕ 18 ಯಕ್ಷಯೋನಿ ಯಾರು ಬೇಡಿದ್ರಪ್ಪ ಅಂತ ಕೇಳಿದ್ರ ದುರ್ಯೋಧನ ಬೇಡ್ದ. ಅರ್ಜುನ್ ಏನ್ ಕೇಳಿದ್ರ, ಗುರುವೇ ಕೃಷ್ಣ ಪರಮಾತ್ಮ ನನಗ ಕಷ್ಟ ಬಂದಾಗ ನಾ ಯಾವಾಗ ಕರಿತೀನಿ ಅವಾಗ ನನ್ನ ಜೊತೆ ಇರತ್ತಂದ ಅರ್ಜುನ. ಬಹುಶಃ ಕೃಷ್ಣ ಪರಮಾತ್ಮ ಇಬ್ರನ್ನೂ ಕರಿತಾನ, ಅರ್ಜುನ ಕರಿತಾನ, ದುರ್ಯೋಧನ ಕರೆದ ಒಂದು ಕೇಳ್ತಾನ ಲಾಸ್ಟ್. ಅರ್ಜುನರೊಳಗೆ ಹಿರಿ ಮನುಷ್ಯ ಯಾರ? ಧರ್ಮರಾಜನ ಕರಿತಾನ. ಧರ್ಮರಾಜ ಬರ್ತಾನ, ದುರ್ಯೋಧನ ಬರ್ತಾನ, ಕೃಷ್ಣ ಪರಮಾತ್ಮ ಇಬ್ಬರಿಗೂ ಬೋಧನೆ ಮಾಡ್ತಾನ. ಧರ್ಮರಾಜನ ಕರಿತಾನ, ದುರ್ಯೋಧನ ಕರಿತಾನ. ದುರ್ಯೋಧನ ಹೇಳ್ತಾನ, ಈ ಭೂಮಂಡಲವನ್ನು ಸುತ್ತ ಹಾಕಿ ಬಾರಪ್ಪ ದುರ್ಯೋಧನ, ಎಷ್ಟು ಮಂದಿ ಒಳ್ಳೆಯವ್ರು ಸಿಗ್ತಾರೆ ನೋಡ್ಕೊಂಡ್ ಬಾ ಅಂತ. ದುರ್ಯೋಧನ ಇಡೀ ಭೂಮಂಡಲವನ್ನೆಲ್ಲಾ ಸುತ್ತಾಕಿ ಬಂದು ಕೃಷ್ಣ ಪರಮಾತ್ಮನ ಬಂದು ಮುಂದೆ ನಿಂತ. ಏ ದುರ್ಯೋಧನ, ಎಷ್ಟು ಮಂದಿ ನಿನಗೆ ಒಳ್ಳೆಯವ್ರು ಕಂಡ್ರು ಅಂತ ಕೇಳಿದ್ರು. ಆ ಹೊತ್ತಿನೊಳಗೆ ದುರ್ಯೋಧನ ಹೇಳ್ತಾನೆ, ಇಡೀ ಭೂಮಂಡಲವನ್ನು ಎಲ್ಲಾ ಸುತ್ತ ಹಾದ್ನಿ ಕೃಷ್ಣ ಪರಮಾತ್ಮ ಕರೆ, ನನಗೊಬ್ಬರೂ ಒಳ್ಳೆಯವ್ರು ಕಾಣ್ಲಿಲ್ಲ ಅಂತ ದುರ್ಯೋಧನ ಹೇಳಿದ. ಪಾಳೆ ಬಂತು ನೋಡ್ರಿ ಪಂಚ ಪಾಂಡವರೊಳಗೆ ಧರ್ಮರಾಜ ಅಂತ. ಹಿಂಗ ಕುತ್ತಾರಲ್ಲ ರುಂಬಾಲ್ ಸುತ್ಕೊಂಡ್, ಧರ್ಮರಾಜ ಅಂದ್ರೆ ರುಂಬಾಲ್ ಮನುಷ್ಯ, ಟೊಪ್ಪಿಗೆ ಹಾಕಿದ ಮನುಷ್ಯ, ಶಾಂತದಿಂದ ಇರ್ತಕ್ಕಂಥ ಧರ್ಮರಾಜನ ಬಂದ್ ಕೇಳ್ತಾರೆ, ಏ ಧರ್ಮರಾಜ, ಈ ಭೂಮಂಡಲವನ್ನು ಸುತ್ತಾಕಿ ಬಾರೋ, ಎಷ್ಟು ಜನ ಕೆಟ್ಟವ್ರದಾರು ದುಷ್ಟದಾರು ನೋಡ್ಕೊಂಡ್ ಬಾ ಅಂತ. ಧರ್ಮರಾಜ ಇಡೀ ಭೂಮಂಡಲವನ್ನು ಎಲ್ಲಾ ಸುತ್ತಾಕಿದ. ಹೊಳ್ಳಿ ಬಂದು ಕೃಷ್ಣ ಪರಮಾತ್ಮನ ಮುಂದೆ ನಿಂತ ತಲಿ ತಳಗ್ ಹಾಕಿದ. ತಲಿ ತಳಗ್ ಹಾಕಿ ಕೃಷ್ಣ ಪರಮಾತ್ಮ ಕೇಳ್ತಾನ, ಏ ತಲಿ ಯಾಕೆ ತಳಗ್ ಹಾಕಿದಂದ? ಅವಾಗ ಧರ್ಮರಾಜ ಹೇಳ್ತಾನ, ಕೃಷ್ಣ ಪರಮಾತ್ಮ ನಿನ್ನ ಪ್ರಶ್ನೆಗೆ ಉತ್ತರ ಕೊಡುವಟ್ಟು ತಾಕತ್ ನನಗೆ ದೇವರು ಕೊಡ್ಲಿಲ್ಲೋ ಪರಮಾತ್ಮ ಅಂದ. ಯಾಕಂತ ಕೇಳಿದ್ರೆ ಏನ್ ಉತ್ತರ ಕೊಡ್ಬೇಕು ಕೃಷ್ಣ ಪರಮಾತ್ಮ? ದುರ್ಯೋಧನ ಧರ್ಮರಾಜನ ಕೇಳ್ತಾನ, ಯಾಕೋ ಧರ್ಮರಾಜ ತಲಿ ತಳಗ್ ಹಾಕಿ ದುಃಖದಿಂದ ಮಾತಾಡಕ್ತದೆ ಯಾಕಂದ? ಕೃಷ್ಣ ಪರಮಾತ್ಮರ ಇಡೀ ಭೂಮಂಡಲವನ್ನು ಸುತ್ತಾಕಿ ಬನ್ನಿ, ನನ್ನ ಕಣ್ಣಿಗೆ ಒಬ್ಬರೂ ದುಷ್ಟರ ಕೆಟ್ಟವ್ರು ಕಾಣ್ಲಿಲ್ಲ, ಅದಕ್ಕೆ ನನಗೆ ನಿನಗೇನು ಉತ್ತರ ಹೇಳಿ ದುಃಖ ಬಂದೈತೆ ಅಂದ. ಅಂದ್ರ ಯಥಾ ದೃಷ್ಟಿ ತಥಾ ಸೃಷ್ಟಿ. ನಮ್ಮದು ಹೆಂಗ ದೃಷ್ಟಿ ಇರ್ತೈತ್ಲ ಹಂಗ ಸಿರ್ಸಲೇನ ಅಗ್ನಾಪಗಳು ಹಂಗ ಏನ್ ಬೀರ್ತೈತಿ ಅಂತ ಕೇಳಿದ್ರ ಯಥಾ ದೃಷ್ಟಿ ತಥಾ ಸೃಷ್ಟಿ ಅಂತ ಹೇಳ್ತಾ ಇದೀವಿ. ಇವತ್ತಿಲ್ಲಿ ಈ ಕಾರ್ಯಕ್ರಮದಾಗ ಬಂದಿರತಕ್ಕಂತ ಸಿರ್ಸಲೇನ ಅಗ್ನಾಪಗಳು ಬಂದಿದ್ದಾರೆ ಸರ್. ಬಹಳ ಅದ್ಭುತ ಪೂರ್ತಕ್ಕಂತ ವ್ಯಕ್ತಿ ಭಗೀರಥ ರಾಜ. ಪರಮಾತ್ಮನ ತಲಿ ಮ್ಯಾಲ ಗಂಗೆ ಕುತ್ತಾಳ, ಆ ಗಂಗೆಯನ್ನ ದರಿಗೆ ತಂದಾವ್ ಯಾರಂತ ಕೇಳಿದ್ರೆ ನಮ್ಮಪ್ಪ ಭಗೀರಥ ರಾಜ. ಅವಾಗ ಪರಮಾತ್ಮಗ ಆರಾಮಾಗೈತಿಪ್ಪ ಅಂತ PKP society ಅಧ್ಯಕ್ಷರು ಸಿರ್ಸೇಲನ್ನ ಮತ್ತು ಕಲ್ಲಪ್ಪಣ್ಣ ಇಬ್ರು ಬಂದಾರ. ಅವರೊಂದು ಮಹತ್ವಪೂರ್ಣ ಆಗಿರ್ತಕ್ಕಂಥ, ಯಾಕಂತ ಕೇಳಿದ್ರೆ ದಾನ ಮಾಡ್ಬೇಕ, ಸೂರ್ಯ ಚಂದ್ರ ನೆಲಗಂಗೆ ಆಕಾಶ ಇರೋವರೆಗೆ ಕಾಣ್ಬೇಕೆಲ್ಲರಿಗೆ ಅಂತ ದಾನ ಮಾಡ್ಬೇಕು. ಅದ್ ಎಷ್ಟು ಬಿದ್ದೈತೆ ಅಂತ ಕೇಳಿ ಸರ್, ಅದಕ್ಕೆ ಎಷ್ಟು ಬೀಳ್ತೈತೆ ಅಷ್ಟು ದುಡ್ಡು ನಾನಾ ಕೊಡ್ತೀನಿ ಅಂತೇಳಿ ಕಮಿಟಿ ಅವ್ರಿಗೆ ಹೇಳ್ಕೊಂಡು ಹಾಲಿನಂತ ಬೋರ್ಡ್ ವರ್ಷಾರ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಹಾಲ್ಸಿದ್ದೇಶ್ವರ ದೇವಸ್ಥಾನ ಕಂಕನವಾಡಿ ನೋಡಿ ಸರ್.
ಹಾಲಿನ ಒಳಗೆ ಏನೂ ಪರಕಿಲ್ಲ. ಅದಕ್ಕೆ ಹಾಲ ಹೈನವ ಲೇಸು, ಕೀಲು ಬಂಡೆಗೆ ಲೇಸು, ಸೀಲುಳ್ಳ ಸತಿ ಲೇಸು, ಮತಗಳಲ್ಲಿ ಹಾಲ ಮತವೇ ಲೇಸಂತ ಸರ್ವಜ್ಞ ಭುಕ್ತಿಂತಿ. ಇವತ್ತ ಹಾಲ್ ಮತದೊಳಗ ಅವ್ರು ಬ್ಯಾರೆ ಸಮಾಜದವ್ರ ಇರಬಹುದು, ಆದ್ರ ಗ್ರಾಮ ದೇವ್ರು ಯಾವ್ದಂತ ಕೇಳಿದ್ರ ಕಂಕ ನೋಡಿ ಹಾಲ್ಸಿದ್ದದಾನ. ಇಲ್ಲಿ ಜಾತಿ ಇಲ್ಲ, ಕುಲ ಇಲ್ಲ, ಧರ್ಮ ಇಲ್ಲ, ಭೇದ ಇಲ್ಲ. ನಮ್ಮ ಅಪ್ಪ ಹಾಲ್ಸಿದ್ ಯಾರ ಮನೆಗೆ ಹೋಗ್ತಾನಂದ್ರ ಶ್ರೀಮಂತರ ಮನೆಗೆ ಹೋಗುದು ಇಲ್ಲಿ, ಅಗಸ್ರ ಮನೆಗೆ ಹೋಗ್ತಾನ. ತಮಗ್ ಗೊತ್ತಿರ್ಬೇಕು ಬಂಧುಗಳೇ. ಪಾಲ್ಕಿ ನಮ್ಮಪ್ಪ ಹಾಲಪ್ಪನ ಪವಾಡಿ ಹಂಗೈತೆ ಕೇರ, 12 ವರ್ಷಕ್ಕೊಮ್ಮೆ ಹಾಲ್ಸಿದ್ದು ಹೊಳಿ ಜಳಕಕ್ಕೆ ಹೋಗ್ತಾನ. ಇದನ್ನ ಹೇಳಿ ಸನ್ಮಾನ ಕಾರ್ಯಕ್ರಮದ ಮುಂದ 12 ವರ್ಷಕ್ಕೊಮ್ಮೆ ನಮ್ಮಪ್ಪ ಹೊಳಿ ಜಳಕಕ್ಕೆ ಹೋದ್ರ ಇಲ್ಲಿ ಕಂಕನೋಡಿ ಬಿಟ್ಟಪ್ಪ ಅಂತ ಕೇಳಿದ್ರ 12 ವರ್ಷಕ್ಕೊಮ್ಮೆ ಜಳಕ. ಹಿಡ್ಕಲ್ಕ್ ಒಂದು ವಸ್ತಿ ಬರ್ತದ ಬಂಧುಗಳೇ. ಹಿಡ್ಕಲ್ ಊರಾಗ ದಡ್ಡಿ ಚೇರ್ಮನ್ ಅಂತ ಹೇಳಿ APMC ಅಧ್ಯಕ್ಷರು ಎಲ್ಲಾರು ಜನ ಕೂಡ್ರು. ಕೆಟ್ಟ ಬ್ಯಾಸಗಿ ಹಾಲ್ಸಿದ್ದು ಹೊಳಿ ಜಳಕ್ ಹೊಂಟಾನ. ಹೊಳಿ ಜಂಡಕ್ ಹೋಗೋ ಮುಂದ ಹಾಲ್ಸಿದ್ದ ಎಲ್ಲಾರು ಊಟ ಮಾಡಿಸ್ರಿ, ಎಲ್ಲಾ ಮಾಡಿಸ್ರ. ನಡು ಎದ್ದಾಗೋ ಮುಂದ ಊರು ಮಂದಿ ಎಲ್ಲಾ ಕೂಡಿ ಹಾಲಪ್ಪನ ಬಂದ್ ತರಿಬ್ರು. ಪೂಜಾರಿ ಕಂಬಳಿ ಹೊತ್ಕೊಂಡು ಕುದುರೆ ಮೇಲೆ ಕೂತಿದ್ ರಾಯ ಪೂಜಾರಿ ಹಿಂದಿನವ್ರು ಹೇಳ್ತಾರೆ, ಹಿರಿಯರ ಕೂತಿದ್ದ ಕೂತು ಹೊತ್ತಿನೊಳಗ ಊರು ಮಂದಿ ಎಲ್ಲ ಅಡ್ಡ ಬಿತ್ತು. ಯಪ್ಪ ಕುಡಿಯಾಕ ನೀರಿಲ್ಲ, ಕುಡಿಸ್ತಾನ ದನಗಳಿಗೆ ನೀರಿಲ್ಲ, ನೀರೇ ಹೊಳಿ ಜಳಕ್ ಹೊಂಟೆ ನಮ್ಮ ಗತಿ ಹಂಗಂತ ಹಿಡ್ಕಲ್ ಊರು ಮಂದಿ ಎಲ್ಲ. ಅವಾಗ ಹೇಳ್ತಾನ, ಮಕ್ಕಳ್ರೆ ಅನ್ಸ್ಬ್ಯಾಡ್ರು, ನಂದು ಹೊಳಿ ಜಳಕ ನಿಮ್ಮದು ಮಳಿ ಜಳಕ ಅಂತ ಹೇಳಿದ ಬಂಧುಗಳೇ. ಅಲ್ಲಿ ಹೊಳಿಯಾಗ ಅವ ಹಲಸಿದ್ದಿನ ಪಾಲ್ಕಿ ಇಳಿದಿತ್ತು, ಹಿಡ್ಕಲ್ ಗ್ರಾಮದಾಗ ಮಾಡಾಗಿ ಮಳಿ ಸುರಿದಿತ್ತು. ಅಂತ ಅವತಾರದ್ರಿಯಪ್ಪ ನಮ್ಮ ಅಪ್ಪಂದ. ನೀವ ನಾ ಹೊಳಿ ಜಳಕ ಮಾಡ್ತನೋ ನಿಮ್ಮನ್ನೆಲ್ಲ ಮಳಿ ಜಳಕ ಮಾಡ್ತಾನ ಅಂತ ಹೇಳಿದವ ಯಾರಂತ ಕೇಳ ನಮ್ಮಪ್ಪ ಹಾಲ್ಸಿದ್ದ. ಇದು ಒಂದಲ್ಲ ಎರಡಲ್ಲ ನೂರಾರು ಪವಾಡಗಳದ ಬಂಧುಗಳೇ. ಅವನ ಪವಾಡ ಇಷ್ಟ ಅಂತ ಹೇಳಲಿಕ್ಕೆ ಯಾರಿಗೇ ಆಗಲ್ಲ. ಯಾಕಂದ್ರೆ ದೇವರ ಮಹಿಮಾ, ಋಷಿಗಳ ಮಹಿಮಾ, ಜ್ಞಾನಿಗಳ ಮಹಿಮಾ ನೋಡಬಾರ್ದು, ಎಷ್ಟು ತಿಳಿದ ಅಷ್ಟ ಹೇಳುದದ ಬಂಧುಗಳೇ. ಅಂತ ಅದ್ಭುತವಾಗಿರ್ತಕ್ಕಂಥ ಆ ಜಾತ್ರಾ ಕಮಿಟಿ ವತಿಯಿಂದ ನನಗೂ ಕೂಡ ಗಂಟಿ ಸರ್ಗ ಹೋಗಿ ಮುಟ್ಲ ತಿಳಿದು 101 ರೂಪಾಯಿ ಕೊಟ್ಟಾರ. ಅದಕ್ಕೆ ಮಾಡ್ತಾನೆ, ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿತನ ಬೇಡ ಮುಂದೆ, ಕಟ್ಟಿಯದು ಬುದ್ಧಿ ಶಿವನಲ್ಲಿ ಸರ್ವಜ್ಞ ಅಂದಾರ. ಅಂತವ್ರಿಗೂ ಕೂಡ ಮುತ್ಯ ಮಾಳಿಗರ ಜಗದ್ಗುರು ರಿವಂಶದ ಕಡೋಳಿ ಇಟ್ರಾಯ ಕ್ವಾನಗುರು ಕರ್ಸಿದ್ದ ಮುರುಗುಂಡು ಮುರ್ಸಿದ ಧನ್ಯದ ಉಲತ್ತ ಸಿರಿ ಸಂಪತ್ತು ಕೊಟ್ಟು ಕಾಪಾಡ್ಲಿ ಅಂತೇಳಿ ಆ ಎರಡೂ ಮೇಳದ ವತಿಯಿಂದ ನಾನು ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೇನೆ.
ಆಯ್ತು.
ನಾಗಪ್ಪ ನಿಂಗಪ್ಪ ಪರೀಟನ್ ಅವರು ಕೂಡ ಗಂಟಿ ಸರ್ಗ ಹೋಗಿ ಮುಟ್ಲ ತಿಳಿದ ಅನಾರೋಕ 50 ರೂಪಾಯಿ ಕಲಾಕಾಣಿಕೆ ಕೊಟ್ಟಾರ. ಅವ್ರು ಮಾಡ್ತಕ್ಕಂಥ ಕಾಯಕದಲ್ಲಿ ಮುತ್ಯ ಮಾಳಿಗರಾಯ ಬೀರದೇವರ ಹಾಲ್ಸಿದ್ದ ಕರ್ಸಿದ್ದ ಧನ್ಯದ ಉಲ್ಲತ್ತ ಸಿರಿ ಸಂಪತ್ತು ಕೂಡ್ಲೆ ಅಂತ ಹೇಳಿ 50 ರೂಪಾಯಿನ ಸ್ವೀಕಾರ ಮಾಡ್ತಾ ಇದ್ದೇನೆ. ಇನ್ನು ಅದೇ ತೆರನಾಗಿ ನಮ್ಮ ಪದ್ಮನಾಭ ಮಾವ ಪೂಜಾರಿ ಅವರು ಕೂಡ ಗಂಟಿ ಸರ್ಗ ಹೋಗಿ ಮುಟ್ಲ ತಿಳಿದ 50 ರೂಪಾಯಿ ಕಲಾಕಾಣಿಕೆ ಕೊಟ್ಟಾರ. ಅವ್ರು ಮಾಡ್ತಕ್ಕಂಥ ಕಾಯಕದಲ್ಲಿ ಮುತ್ಯ ಮಾಳಿಗರಾಯ ಜಗದ್ಗುರು ರೇವಣಸಿದ್ದ ಕಡೋಳಿಟ್ರಾಯ ಕ್ವಾನಗುರು ಕರ್ಸಿದ್ದ ಧನ್ಯದ ಉಲ್ಲತ್ತ ಸಿರಿ ಸಂಪತ್ತು ಕೊಟ್ಟು ಕಾಪಾಡ್ಲಿ ಅಂತೇಳಿ ಆ ದೇವರಲ್ಲಿ ಬೇಡ್ಕೊತಾ ಇದ್ದೇನೆ. ಬರೀ.
ಹೌದು.
ಓಕೆ ಸರ್, ಆಯ್ತಾಯ್ತು ಸರ್. ತಮ್ಮ ಹೆಸರು ಬರ್ಕೊಂಡು ನಾನೇ ಅನೌನ್ಸ್ ಮಾಡ್ತೇನೆ ಸರ್. ನಾನೇ ಹೇಳೇನಿ ಸರ್, ನಾ ಹೆಸರು ಅನೌನ್ಸ್ ಮಾಡಿ ತಗೋತಾನ್ರಿ. ಇನ್ನು ಅದೇ ತನಗೆ ರಮೇಶ್ ಮಾವ ಪೂಜಾರಿ ಅವರು ಕೂಡ ಗಂಟಿಸರಿಗೆ ಹೋಗಿ ಮುಟ್ಲ ತಿಳಿದು 101 ರೂಪಾಯಿ ಕೊಟ್ಟಾರ. ಅವ್ರು ಮಾಡ್ತಕ್ಕಂಥ ಕಾಯಕದಲ್ಲಿ ದೇವರವ್ರಿಗೆ ಒಳ್ಳೆ ಆಯುರ್ವೇದ ಬಹುಬಗೆ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಸಂಘದ ವತಿಯಿಂದ ಬೇಡಿಕೆ.
ಹೌದು.
ಹಲೋ ಶ್ರೀನಾಥ ವಕೀಲ್ ಸಾಹೇಬರು ಕೂಡ 101 ರೂಪಾಯಿ ಕೊಟ್ಟಿದ್ದಾರೆ. ಅವ್ರು ಮಾಡ್ತಕ್ಕಂಥ ಕಾಯಕದಲ್ಲಿ ದೇವರವ್ರಿಗೆ ಒಳ್ಳೆಯ ಆಯುರ್ವೇದ ಬಹುಬಗೆ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಸಂಘದ ವತಿಯಿಂದ ಬೇಡಿಕೆ ಇರೋದು. ಸರ್, ಎಲ್ಲಾ ಹೆಸರನ್ನ ನನಗೆ ಕೂಡ ಅವರು ಕೂಡ ಅಲ್ಲೇ ಹೆಸರು ಬರ್ಸ್ರಿ, ಎರಡು ಮ್ಯಾಲೆ ಕೂಡ ಅವ್ರನ್ನು ಕೂಡ ಅಲ್ಲೇ ಹೆಸರು ಬರ್ಸ್ರಿ. ಎಲ್ಲಾರ್ದು ಒಮ್ಮೆ ಹೇಳ್ತೇನೆ ಸರ್, ನಾನೇ ಹೇಳಾಕ್ತೇನೆ ಸರ್, ನೀವು ಅಲ್ಲಿ ಬಾಯ್ ಮಾಡಬೇಡ, ನಾನೇ ಹೇಳಾಕ್ತೇನೆ ಸರ್. ಎಲ್ಲಾರ್ದು ಹೆಸರನ್ನು ಒಮ್ಮೆ ಹೇಳ್ತಾ ಇದ್ದೇನೆ. ಇನ್ನು ಅದೇ ತೆರನಾಗಿ ಆ ಹಲ್ಸಿದ್ದನ ಗದ್ಗಿ ಪೂಜಾರಿಗಳು ಕೂಡ 101 ರೂಪಾಯಿ ಕೊಟ್ಟಿದ್ದಾರೆ. ಅವ್ರು ಮಾಡ್ತಕ್ಕಂಥ ಕಾಯಕದಲ್ಲಿ ದೇವರವ್ರಿಗೆ ಒಳ್ಳೆ ಆಯುರ್ವೇದ ಬಹುಬಗೆ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಸಂಘದ ವತಿಯಿಂದ ಬೇಡಿಕೆ ಇರೋದು.
ಓಕೆ.
ಈಗ ವಿಶೇಷವಾಗಿರ್ತಕ್ಕಂಥ ಸನ್ಮಾನ ನೆರವೇರ್ತದೆ ಸರ್. ಆ ರೊಕ್ಕ ಕೊಡ ಅಂತಕ್ಕಂಥವ್ರು ಏನದ ನೋಡ್ಸಿರಿ, ನನ್ನ ಅಭಿಮಾನ ಮೇಲೆ ಅಭಿಮಾನ ಇದ್ದವರು ಕೂಡ ರೊಕ್ಕ ಕೊಡಕತ್ತಾರಿ, ಮ್ಯಾಲದವ್ರ ಮೇಲೆ ಅಭಿಮಾನ ಇದ್ದವರು ಕೂಡ ರೊಕ್ಕ ಕೊಡಕತ್ತಾರೆ. ಎಲ್ಲಾ ಹೆಸರುಗಳನ್ನು ಬರೆದುಕೊಂಡು ಒಮ್ಮೆ ಅನೌನ್ಸ್ ಮಾಡ್ತಾ ಇದ್ದೇನೆ. ಈಗ ವಿಶೇಷವಾಗಿರ್ತಕ್ಕಂಥ ಜಾತ್ರಾ ಕಮಿಟಿ ವತಿಯಿಂದ ಸನ್ಮಾನ ನೆರವೇರ್ತಾ ಇದೆ. ಆ ಶ್ರೀಯುತ ಶ್ರೀಶೈಲ್ ಅಗ್ನಪ್ಪಗೋಳ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕದ ಅಧ್ಯಕ್ಷರು, ಈ ನಮ್ಮ ಹಲ್ಸಿದ್ದೇಶ್ವರ ದೇವಸ್ಥಾನದ ಬೋರ್ಡನ್ನ ಅಚ್ಚುಕಟ್ಟಾಗಿ ಶಿಸ್ತುಬದ್ಧಾಗಿ ಬರ್ಸಿದ್ದಾರೆ. ಅವರಿಗೆ ಗೌರವಪೂರ್ವಕವಾದಂತಹ ಸನ್ಮಾನದ ದಯಮಾಡಿ ಅನ್ನೋರು ವೇದಿಕೆಗೆ ಬರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಅವರಿಗೆ ಜಾತ್ರಾ ಕಮಿಟಿ ಅವರು ಬಂದು ಸನ್ಮಾನ ನೆರವೇರಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್. ಬರ್ರಿ ಸರ್. ಸರ್, ಜೋರಾದ ಚಪ್ಪಾಳೆ ತಟ್ಟಿ ಅವರಿಗೆ ಸನ್ಮಾನ ನೆರವೇರ್ತಾ ಇದೆ. ನಮ್ಮ ವಿಶೇಷವಾಗಿರ್ತಕ್ಕಂಥ ಚೇರ್ಮನ್ರು, ಆ 16 ವರ್ಷ ಆಯ್ತು ನಮ್ಮ ಜಾತ್ರೆಯ ಕಮಿಟಿಯ ಚೇರ್ಮನ್ರು.